ನಿರಂತರ ಕುದೂರು ಸಂಸ್ಥೆ ವತಿಯಿಂದ ಬೆಂಕಿಯಲ್ಲಿ ಅರಳಿದ ಹೂವು ಅಮೃತ ವರ್ಷದ ಎಚ್ ಎಂ ರೇವಣ್ಣ-75 ಅಂತರಂಗ ಬಹಿರಂಗ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕುದೂರಿನ ಮುಖ್ಯ ಬೀದಿಗಳಲ್ಲಿ ಜನನಾಯಕ ಎಚ್ ಎಂ ರೇವಣ್ಣ ದಂಪತಿಗಳನ್ನ ಸಹಸ್ರಾರು ಜನ ಅಭಿಮಾನಿಗಳು ಭವ್ಯ ಮೆರವಣಿಗೆಯಲ್ಲಿ ಬರಮಾಡಿಕೊಂಡರು. ಎಚ್ ಎಂ ರೇವಣ್ಣ ಜಯಘೋಷ ಮುಗಿಲು ಮುಟ್ಟುವಂತೆ ಇತ್ತು. ರಾಜ್ಯದಲ್ಲಿಯೇ ಜನರ ಅಭಿಮಾನಕ್ಕೆ ಪಾತ್ರರಾದ ರಾಜಕಾರಣಿಯೊಬ್ಬರನ್ನ ಮೆರವಣಿಗೆ ನಡೆಸಿ 75ನೇ ಅಮೃತ ವರ್ಷ ಆಚರಿಸಿ ಅದರ ಅಂತರಂಗ ಬಹಿರಂಗ ಸಂವಾದ ನಡೆಸಿದ್ದು ಪ್ರಥಮವಾಗಿ ಕಾಣ್ತು. ಶಾಸಕ ಎಚ್ ಸಿ ಬಾಲಕೃಷ್ಣ ಅಧ್ಯಕ್ಷ ಭಾಷಣ ಮಾಡಿ, ಜನಮೆಚ್ಚಿದ ನಾಯಕ, ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿರುವ ಎಚ್ ಎಂ ರೇವಣ್ಣ ಕೆಂಪೇಗೌಡರ ಹೆಸರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಬಡ್ಡಿ ತಂಡವನ್ನು ಕಟ್ಟಿಕೊಂಡು ರಾಜ್ಯದಲ್ಲಿ ಹೆಸರು ಮಾಡಿದರು. ರಾಜಕಾರಣಿಗಳ ಮಕ್ಕಳು ರಾಜಕಾರಣಿಗಳಾಗುವುದು ದೊಡ್ಡದಲ್ಲ. ಜನರ ಪ್ರೀತಿ, ಅಂತಃಕರಣ, ಅಭಿಮಾನವನ್ನ ಕಂಡು ಸರ್ಕಾರಿ ಜೀಪ್ ಚಾಲಕ ಮಗನನ್ನ ಜನಸೇವಕರನ್ನಾಗಿಸಿದ ಮಾಗಡಿ ತಾಲೂಕಿನ ಜನತೆಯ ಋಣ ಸೇರಿಸುವ ಕೊನೆಯವರೆಗೂ ಉಸಿರು ಇರುವ ತನಕ ಅವರ ಸೇವೆಯನ್ನ ದೇವರ ಸೇವೆ ಅಂತ ಮಾಡುತ್ತೇನೆ. ಕಾಂಗ್ರೆಸ್ ಪಕ್ಷ ನನ್ನ ತಾಯಿದಂತೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಋಣ ನನ್ನ ಮೇಲಿದೆ ಅಂತ ಎಚ್ ಎಂ ರೇವಣ್ಣ ಅವರು ತಿಳಿಸಿದರು. ಇನ್ನು ಚಾಲಕನ ಮಗ ರಾಜ್ಯ ಮಟ್ಟದ ನಾಯಕರಾಗಿ, ವಿವಿಧ ವಲಯದಲ್ಲಿ ಮಂತ್ರಿಯಾಗಿ, ಕುರುಬ ಸಮುದಾಯವನ್ನು ಸಂಘಟಿಸಿ ಜೆಡಿಎಸ್ನಲ್ಲಿದ್ದ ಸಿದ್ದರಾಮಯ್ಯ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆದು ತಂದು ಮುಖ್ಯಮಂತ್ರಿ ಮಾಡುವಲ್ಲಿ ರೇವಣ್ಣವರ ಶ್ರಮವಿದೆ ಅಂತ ಹೇಳಿದರು. ಮಾಜಿ ಶಾಸಕ ವಿ ಮಂಜುನಾಥ್ ಮಾತನಾಡಿ, ನನ್ನ ರಾಜಕೀಯ ಗುರುಗಳು ಎಚ್ ಎಂ ರೇವಣ್ಣ. ನನಗಾಗಿ ಮಾಗಡಿ ಕ್ಷೇತ್ರವನ್ನು ತ್ಯಾಗ ಮಾಡಿದ್ರು. ಬಡವರ ಮಗನನ್ನ ಶಾಸಕರನ್ನಾಗಿ ಮಾಡಿದ್ರು. ಅವರು ಎಂದೆಂದಿಗೂ ನನಗೆ ರಾಜಕೀಯದಲ್ಲಿ ಗುರುಗಳೇ. ಅವರಿಗೆ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಉನ್ನತ ಹುದ್ದೆ ಸಿಗಬೇಕು ಅಂತ ಹೇಳಿದರು. ಕಾಂಗ್ರೆಸ್ ಮುಖಂಡ ಚಿಕ್ಕಣ್ಣ, ವತ್ತಲ ರೇವಣ್ಣ, ಶಶಾಂಕ್ ರೇವಣ್ಣ, ಅನೂಪ್ ರೇವಣ್ಣ ಹಾಗೂ ಸೊಸೆಯಂದಿರು, ಮೊಮ್ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.